ಇನ್ನು ಮೈಸೂರಿನ ಅರಣ್ಯದಲ್ಲಿ 4 ಹುಲಿಮರಿ ಸಾವನ್ನಪ್ಪಿದೆ. ನವೆಂಬರ್ 29 ಮತ್ತು 30ರಂದು ಸೆರೆ ಸಿಕ್ಕಿದ 4 ಹುಲಿಮರಿ ಕೂರ್ಗಳ್ಳಿ ಪುನರ್ವಸತಿ ಕೇಂದ್ರದಲ್ಲಿದ್ದ 4 ಹುಲಿಗಳು 4 ದಿನಗಳ ಅಂತರದಲ್ಲಿ 4 ಹುಲಿಮರಿಗಳು ಸಾವನ್ನಪ್ಪಿದೆ. ತಾಯಿ ಹುಲಿಯು ಕೂಡ ಆರೋಗ್ಯದಿಂದ ಇರುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು. ಹುಲಿ ಮರಿಗಳ ಸಾವಿಗೆ ನಿಖರ ಕಾರಣ ಏನು ಅಂತ ಹೇಳ್ಬಿಟ್ಟು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಗೌಡನಕಟ್ಟೆ ಗ್ರಾಮದ ಹೊಲದಲ್ಲಿ ಸಿಕ್ಕಿದಂತಹ 4 ಹುಲಿಗಳು, ಹುಲಿ ಮರಿಗಳ ಸಾವಿಗೆ ಏನ್ ರೀಸನ್ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ. ತಾಯಿ ಆರೋಗ್ಯವಾಗಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂಥದ್ದು. ಮೈಸೂರಿನ ಅರಣ್ಯದಲ್ಲಿ ಸಿಕ್ಕಿರುವಂತಹ 4 ಹುಲಿಮರಿಗಳು ಸಾವನ್ನಪ್ಪಿದೆ ಮೈಸೂರಿನ ಅರಣ್ಯ ಪ್ರದೇಶದಲ್ಲಿ. ಸೊ ಹಿಂದೆ ಜಿಂಕೆಗಳ ಸಾವು ಕೂಡ ಹೀಗೆ ಆಯಿತು. ಕೃಷ್ಣ ಮೃಗಗಳು ಕೂಡ ಇದೇ ರೀತಿ ಸೆರೆ ಹಿಡಿಯುವಂತಹ ಸಂದರ್ಭದಲ್ಲಿ ಆಗಿರ್ಬೋದು ಅನ್ನುವಂಥ ಮಾತುಗಳು ಕೂಡ. ತಾಯಿಯಿಂದ ದೂರವಾಗಿ ಆಹಾರವಿಲ್ಲದೆ ಬಳಲಿದ್ವು ಅಂತ ಕೂಡ ಹೇಳಲಾಗ್ತಾ ಇದೆ. ಜನರ ಕೂಗಾಟದಿಂದ ಓಡಾಡಿದ್ದ ಹುಲಿಮರಿಗಳನ್ನ ನಿತ್ರಾಣ ಮಾಡಲಾಗಿದೆ. ತಕ್ಷಣವೇ ಚಿಕಿತ್ಸೆಗಾಗಿ ಪುನರ್ವಸತಿ ಕೇಂದ್ರಕ್ಕೆ ರವಾನೆ ಮಾಡಲಾಗಿದೆ ಕೂಡ. ಚಿಕಿತ್ಸೆ ಕೊಡಿಸ್ತಾ ಇದ್ರು ಕೂಡ ಗಾಬರಿಗೊಳಗಾಗಿದೆ ಮರಿಗಳು. ಆಹಾರ ಸೇವಿಸದೆ ಅಸ್ವಸ್ಥಗೊಂಡು ಹುಲಿಮರಿ ಸಾವನ್ನಪ್ಪಿದೆ ಅಂತ ಸಂಶಯಿಸಲಾಗ್ತಾ ಇದೆ. ಪಶುವೈದ್ಯರಿಂದ ಹುಲಿಮರಿಗಳ ಮರಣೋತ್ತರ ಪರೀಕ್ಷೆ ಕೂಡ ನಡೆಸಲಾಗ್ತಾ ಇರುವಂಥದ್ದು. ಅಂದ್ರೆ ಯಾವ ರೀಸನ್ನಿಗೆ ಮರಣವನ್ನ ಹೊಂದಿರಬಹುದು ತಿಳಿದುಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ಸೆರೆ ಹಿಡಿಯುವಂತಹ ಸಂದರ್ಭದಲ್ಲಿ ಜನರು ಗೆಸ್ ಮಾಡಿರುವಂಥದ್ದು ತಾಯಿಯಿಂದ ದೂರವಾಗಿ ಆಹಾರ ಇಲ್ಲದೆ ಸಾವನ್ನಪ್ಪಿರ್ಬೋದು ಅಂತ ಕೂಡ ಶಂಕಿಸಲಾಗ್ತಾ ಇದೆ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸಂದೀಪ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸಂದೀಪ್, ಹುಲಿ ಮರಿಗಳ ಸಾವಿಗೆ ಕಾರಣ ಏನು, ನಿಖರವಾದ ಕಾರಣ ಅಂತ ಇನ್ನೂ ಕೂಡ ಗೊತ್ತಾಗಿಲ್ಲ. ಸೊ ಟೆಸ್ಟ್ಗೆ ಅಂತ ಹೇಳ್ಬಿಟ್ಟು ರವಾನೆ ಮಾಡಿರುವಂಥದ್ದು, ಹೇಗೆ ಸಿಕ್ತು ಹುಲಿ ಮರಿಗಳು, ಸಾವನ್ನಪ್ಪೋದಕ್ಕೆ ಕಾರಣ ಏನು ಅನ್ನುವಂಥ ಮಾಹಿತಿ ಏನಾದರೂ ಸಿಕ್ಕಿದೆಯಾ ಸದ್ಯಕ್ಕೆ?
ರೋಜಾ, ಏನು ಮೈಸೂರು ಜಿಲ್ಲೆಯಲ್ಲಿ ಕಳೆದ ಒಂದು ಕೆಲ ದಿನಗಳ ಹಿಂದೆ ಸೆರೆ ಸಿಕ್ಕಿದಂತಹ 4 ಹುಲಿಮರಿಗಳು ಕೇರ್ಗಳ್ಳಿ ಪುನರ್ವಸತಿ ಕೇಂದ್ರಕ್ಕೆ ರವಾನೆ ಮಾಡಿ ಅವಕ್ಕೆ ಸೂಕ್ತ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇತ್ತು. ಇದೀಗ ಅವು ಚಿಕಿತ್ಸೆ ಫಲಕಾರಿಯಾಗಿದೆ, ಸಾವನ್ನಪ್ಪಿದೆ ಅನ್ನುವಂತಹ ಮಾಹಿತಿಗಳು ಅರಣ್ಯ ಇಲಾಖೆ ಮೂಲದಿಂದ ಅಶ್ವವೇಗ ನ್ಯೂಸ್ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಅಂದ್ರೆ ಈ ಒಂದು ಹುಲಿಮರಿಗಳು ಕಳೆದ ನವೆಂಬರ್ 30ರಂದು ಹುಣಸೂರಿನ ಗೌಡನಕಟ್ಟೆ ಎನ್ನುವಂತಹ ಗ್ರಾಮದ ಹೊಲ ಒಂದು ಜಮೀನೊಂದರಲ್ಲಿ ಸೆರೆ ಸಿಕ್ಕಿದ್ದು. ಇದಕ್ಕೆ 2 ದಿನ ಮುಂದೆ ಅಂದ್ರೆ ನವೆಂಬರ್ 28ನೇ ತಾರೀಕಿನಂದು ಈ ಒಂದು ಇದೇ ಒಂದು ಸ್ಥಳದಲ್ಲಿ ತಾಯಿ ಹುಲಿಯನ್ನ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಸೆರೆಯನ್ನ ಹಿಡಿದಿದ್ರು. ಅದಾದ 2 ದಿನದ ಬಳಿಕ ಈ ಒಂದು ಮರಿ ಹುಲಿಗಳನ್ನ ಸೆರೆ ಹಿಡಿದಿದ್ರು. ಈ ಸಂದರ್ಭದಲ್ಲಿ 2 ದಿನಗಳ ಕಾಲ ತಾಯಿಯಿಂದ ಬೇರ್ಪಟ್ಟಿದಂತಹ ಹುಲಿ ಮರಿಗಳು ಸಾಕಷ್ಟು ನಿತ್ರಾಣ ಆಗಿದ್ದು, ಅವೆಲ್ಲವೂ ಕೂಡ ಸಾಕಷ್ಟು ಚಿಕ್ಕ ಪ್ರಾಯದ ಹುಲಿ ಮರಿಗಳಾಗಿದ್ದಂತ ಕಾರಣಕ್ಕಾಗಿ ಅವಕ್ಕೆ ಬೇಟೆಯಾಡುವಂತಹ ಕೌಶಲ್ಯ ಆಗ್ಲಿ ಶಕ್ತಿ ಆಗ್ಲಿ ಕೂಡ ಇನ್ನೂ ಇರ್ಲಿಲ್ಲ. ಈ ಸಂದರ್ಭದಲ್ಲಿ 4 ಹುಲಿ ಮರಿಗಳನ್ನ ಸೆರೆ ಹಿಡಿದು ಮೈಸೂರಿನ ಕೇರ್ಗಳ್ಳಿಯಲ್ಲಿರ್ತಕ್ಕಂತಹ ಪ್ರಾಣಿಗಳ ಪುನರ್ವಸತಿ ಕೇಂದ್ರದಲ್ಲಿ ಎಂದು ಚಿಕಿತ್ಸೆಯನ್ನ ಮಾಡಲಾಗಿತ್ತು.
ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಈ ಒಂದು ಹುಲಿಮರಿಗಳ ಸಾವಿನ ಹೊಣೆಯನ್ನ ಖಂಡಿತವಾಗಿಯೂ ಅರಣ್ಯ ಇಲಾಖೆ ಮತ್ತು ಆ ಸಂದರ್ಭದಲ್ಲಿ ಏನು ಸ್ಥಳೀಯರು ಏನಿದ್ರು ಅಲ್ಲಿ ಆ ಹುಲಿಮರಿ ಸೆರೆ ಇರುವಂತಹ ಕಾರ್ಯಾಚರಣೆ ಸಂದರ್ಭದಲ್ಲಿ ಅವರು ಹೊರಬೇಕಾಗುತ್ತೆ.
All right
ಯಾಕಂದ್ರೆ ಹುಲಿಮರಿ ಸೆರೆ ಇರುವಂತಹ ಸಂದರ್ಭದಲ್ಲಿ ವೈಜ್ಞಾನಿಕವಾಗಿ ಅವುಗಳನ್ನ ಪುನರ್ವಸತಿ ಕೇಂದ್ರಕ್ಕೆ ರವಾನೆ ಮಾಡ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಆ ಹುಲಿಮರಿಗಳ ಕೈ ಕಾಲುಗಳನ್ನ, ಕುತ್ತಿಗೆಯನ್ನ ಸ್ಥಳೀಯರು ಹಿಡಿದಿರುವಂತಹ ಚಿತ್ರಗಳು ಕೂಡ ಸಿಕ್ಕಿರ್ತಕ್ಕಂತಹದ್ದು. ಈ ಒಂದು ವೈಜ್ಞಾನಿಕವಾಗಿ ಅನುಸರಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಹುಲಿಮರಿಗಳು ಸಾವಾಗಿದೆ ಅನ್ನುವಂಥದ್ದು ಈಗ ಸದ್ಯಕ್ಕೆ ಇರ್ತಕ್ಕಂಥ ಮಾಹಿತಿಗಳು. ಈಗ ಅಂಗಾಂಗಗಳನ್ನ Mysuru ಬೆಂಗಳೂರಿನ ಪ್ರಯೋಗಾಲಯಕ್ಕೆ ರವಾನೆ ಮಾಡಲಾಗಿದೆ.
right right Sandeep, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಜೈಲಲ್ಲಿರುವಂತಹ ದರ್ಶನ್ ಯಾರ ಮೇಲೂ ಕೂಡ ಹಲ್ಲೆಯನ್ನ ಮಾಡಿಲ್ಲ. ವಿಜಯಲಕ್ಷ್ಮಿ ಪೋಸ್ಟ್ ಮುಖಾಂತರ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ದರ್ಶನ್ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪಗಳು ಸುಳ್ಳು. ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಸುದೀರ್ಘ ಪೋಸ್ಟ್ ಅನ್ನ ಮಾಡಿರುವಂಥದ್ದು. ಎಲ್ಲ ಕೂಡ ವದಂತಿಗಳಷ್ಟೇ. ಜೈಲಿಗೆ ಭೇಟಿ ಮಾಡಿ ಅಧಿಕಾರಿಗಳನ್ನ ಜೊತೆ ಮಾತನಾಡಿಸಿದ್ದೇನೆ, ಹಾಗೆ ಹಲ್ಲೆ ನಡೆದಿದೆ ಅನ್ನುವಂತಹ ಯಾರು ವ್ಯಕ್ತಿಗಳಿದ್ದಾರೆ ಅವ್ರನ್ನೂ ಕೂಡ ಭೇಟಿಯಾಗಿದ್ದೇನೆ, ಎಲ್ಲವೂ ಕೂಡ ವದಂತಿಗಳಷ್ಟೇ. ದರ್ಶನ್ ಕುರಿತಾಗಿ ವದಂತಿಗಳಿಂದ ನನಗೆ ನೋವುಂಟಾಗಿದೆ ಅಂತ ಹೇಳ್ಬಿಟ್ಟು ವಿಜಯಲಕ್ಷ್ಮಿ ಸುದೀರ್ಘ ಪೋಸ್ಟ್ ನ ಹಂಚಿಕೊಂಡಿದ್ದಾರೆ. ಜೈಲಿನ ಅಧಿಕಾರಿಗಳನ್ನ ಜೊತೆಗೆ ನಾನು ಏನು ಹಲ್ಲೆ ನಡೆದಿದೆ ಅಂತ ಹೇಳ್ತಿದ್ದಾರೆ ಆ ವ್ಯಕ್ತಿಗಳನ್ನು ಕೂಡ ಭೇಟಿ ಮಾಡಿದ್ದೀನಿ. ಎಲ್ಲವೂ ಕೂಡ ವದಂತಿಗಳಷ್ಟೇ, ಏನ್ ಹೇಳಿದ್ರು ಚಿಂತಿಸಬೇಡಿ, ಸತ್ಯ ಸ್ವಲ್ಪ ಸಮಯದವರೆಗೂ ಕೂಡ ಮೌನವಾಗಿರುತ್ತೆ, ಆದ್ರೆ ಎಂದಿಗೂ ಕೂಡ ತಲೆಬಾಗಲ್ಲ ಅಂತ ಹೇಳ್ಬಿಟ್ಟು ಸುದೀರ್ಘ ಪೋಸ್ಟ್ ಅನ್ನ ಮಾಡಿದ್ದಾರೆ ವಿಜಯಲಕ್ಷ್ಮಿ.